ನಮ್ಮ ಭಾಗದಲ್ಲಿ ಒಬ್ಬ ಸಮಾಜಘಾತಕ, ದುಷ್ಟಶಕ್ತಿ, ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಒಬ್ಬ ನಾಲಾಯಕ್ ಅಡ್ವೊಕೇಟ್ ಜಗದೀಶ ಅಂತ ಇದ್ದಾನೆ. ಅವನು ಹೇಳ್ತಾನೆ, ಧರ್ಮಸ್ಥಳಕ್ಕೆ ಯಾರಾದರೂ ಹೋದರೆ ಅವ್ರನ್ನ ಪರ್ಸ್ನಲ್ ಅಟ್ಯಾಕ್ ಮಾಡ್ತೀನಿ ಅಂತ. ಧರ್ಮಸ್ಥಳ ನಮ್ಮ ಆಸ್ಥ, ನಮ್ಮ ಧರ್ಮ, ನಮ್ಮ ಪೂಜೆ ಮಾಡುವಂಥ ಪವಿತ್ರ ಸ್ಥಳ. ನಾವು ಹೋದರೆ ಅವನು ಯಾಕೆ ಅಟ್ಯಾಕ್ ಮಾಡಬೇಕು? ನಮ್ಮ ಶಾಸಕರು ಮೊನ್ನೆ ಸುಮಾರು 400 ಕಾರುಗಳಲ್ಲಿ ಧರ್ಮಸ್ಥಳಕ್ಕೆ ಪರವಾಗಿ ಹೋಗಿದ್ರು. ಅದಕ್ಕೆ ಹೇಳ್ತಾನೆ ಶಾಸಕರನ್ನ ಪರ್ಸನಲ್ ಅಟ್ಯಾಕ್ ಮಾಡ್ತೀನಿ ಅಂತ. ಎಸ್.ಆರ್. ವಿಶ್ವನಾಥ್ ಸಾಹೇಬರು 100 ಕೋಟಿ ಹಣವನ್ನು ಧರ್ಮಸ್ಥಳದ ಬಡ್ಡಿ ಹಣಕ್ಕಾಗಿ ಬಿಟ್ಟಿದ್ದಾರೆ, ಮೈಕ್ರೋ ಫೈನಾನ್ಸ್ಗಾಗಿ ಬಿಟ್ಟಿದ್ದಾರೆ ಅಂತ ಹೇಳಿದ್ದಾನೆ. ಮಿಸ್ಟರ್ ಜಗದೀಶ್, ನಾನು ನಿಮಗೆ ಸವಾಲು ಹಾಕ್ತಿದ್ದೀನಿ, ನೀವು ಗಂಡಸೇ ಆಗಿದ್ರೆ ನಮ್ಮ ಶಾಸಕರು ಮೈಕ್ರೋ ಫೈನಾನ್ಸ್ಗೆ 100 ಕೋಟಿ ಹಣವನ್ನು ಹಾಕಿದ್ದಾರೆ ಅಂತ ಪ್ರೂವ್ ಮಾಡಿದ್ದೆ ಆದರೆ ನಾನು ಮೀಸೆ ಬಡ್ಸ್ಕೋತೀನಿ. ಒಂದು ವೇಳೆ ನೀವು ಪ್ರೂವ್ ಮಾಡಲಿಲ್ಲ ಅಂದರೆ ನೀವು ಮೀಸೆ ಬಡ್ಸ್ಕೋತೀರಾ? ಓ, ಮೀಸೆ ಇಲ್ಲ, ಕೂದಲಿಲ್ಲ, ಇನ್ನು ದರಿದ್ರ ಇನ್ನೇನು ಬೋಡ್ಸೋದು ಬೇಡ ಅವನು. ಓಕೆ, ಅದಾದರೆ ಜಗದೀಶ್, ಈ ಮೀಸೆ ವಿಚಾರ ಬಿಟ್ಟಾಕಣ. ನೀವು ಹೇಳ್ತೀರಿ ನಾನು ಲಕ್ಷಾಂತರ ಜನ ಕರ್ಕೊಂಡು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ. ನೀವು ಮೊನ್ನೆ ದರ್ಶನ್ ರವರ ಪರವಾಗಿ ನೀವು ಒಂದು ಪ್ರದರ್ಶನ ಮಾಡ್ತೀನಿ ಅಂತೇಳಿ ನಮ್ಮ ಫ್ರೀಡಮ್ ಪಾರ್ಕಿಗೆ ಜನ ಕರೆದ್ರಿ. ದರ್ಶನ್ ಅವರ ಫ್ಯಾನ್ಗಳು ಲಕ್ಷಾಂತರ ಜನ ಇದ್ರು, ನೀವು ಕರೆದಾಗ ಒಬ್ಬನೇ ಒಬ್ಬ ಫ್ಯಾನು ಸಹ ನಿಮ್ಗೆ ಬರಲಿಲ್ಲ. ನಿಮಗೆ ಯೋಗ್ಯತೆ ಬರೀ ನೀವು ನಿಮ್ಮ PA 100 ಜನ ಪೊಲೀಸರು ಮಾತ್ರ ಬಂದರು, ನಿಮ್ಮ ಮನೆಯವರು ಸಹ ಬರಲಿಲ್ಲ. ನೀವು ಕರೆದ್ರೆ ಲಕ್ಷಾಂತರ ಜನ ಬರ್ತಾರ? ಅದಿರಲಿ, ಸಹೋದರಿ ಸೌಜನ್ಯ ಪರವಾಗಿ ನ್ಯಾಯ ಕೇಳ್ತೀನಿ ಅಂತೀರಿ, ಯಾವ ಮುಖ ಇಟ್ಕೊಂಡು ನ್ಯಾಯ ಕೇಳ್ತೀರಿ ಜಗದೀಶ್ ನೀವು? ನಿಮ್ಮ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಎರಡನೇ ಹೆಂಡತಿ ಓಡೋಗಿದ್ದಾಳೆ, ನಿಮ್ಮ ಮೂರನೇ ಹೆಂಡತಿ ಮನೇಲಿದ್ದಾರೋ ಹೆಂಡ್ತಿನೋ ಅಲ್ವೋ ನಮಗೆ ಗೊತ್ತಿಲ್ಲ. ನಿಮ್ಮ ತಮ್ಮನ ಹೆಂಡತಿಗೆ ನೀವು ಮೆಸೇಜ್ ಮಾಡಿದ್ದೀರಿ ಕೆಟ್ಟದಾಗಿ, ನಿಮ್ಮ ಅಣ್ಣ ತಮ್ಮಂದಿರೆಲ್ಲ ಬಂದು ನಿಮ್ಮ ಹಿಡ್ಕೊಂಡು ಜಡ್ದು ಹೊಡೆದಿದ್ದಾರೆ. ಅಂಥವ್ರು ನಿಮ್ಮ ಮನೇಲಿ ಹೆಣ್ಣಿಗೆ ನ್ಯಾಯ ಕೊಡದೆ ಅಂಥವ್ರು, ನಿಮ್ಮಿಂದ ಅನ್ಯಾಯಕ್ಕೊಳಗಿರೋಂಥ ಹೆಣ್ಣು ಮಕ್ಕಳು ನಿಮ್ಮ ಮನೇಲಿ ಇರಬೇಕಾದ್ರೆ ನೀವು ಸೌಜನ್ಯ ನ್ಯಾಯ ಕೊಡ್ಸೋಕೆ ಹೋಗ್ತೀರಾ? ನೀವು ಯಾಕಿದೆಲ್ಲ ಮಾಡ್ತೀರಾ ಅಂದರೆ ವ್ಯೂಸ್ಗೆ, ಲೈಕ್ಸ್ಗೆ, ಶೇರ್ಗೆ ಇವೆಲ್ಲ ಆಯಿತು ಅಂದರೆ ನಿಮಗೆ ಒಂದು ಬಿಡಿ ಕಾಸು ಬರ್ತದೆ. ಆ ಬಿಡಿ ಕಾಸಲ್ಲಿ ಜೀವನ ಮಾಡೋಂಥ ಒಂದು ಭಿಕ್ಷುಕ ನೀನು, ಅದಕ್ಕೆ ಸರಿ ಕೆಲಸ ಮಾಡ್ತಿದ್ಯಾ ಜಗದೀಶ್? ನೀವು ಹೇಳ್ತಿದ್ದೀರಿ CMನ್ ಬೈತೀರಿ, DCMನ್ ಬೈತೀರಿ, ನೀವು ಕಮಿಷನರ್ಗಳು ಬೈತೀರಿ. ಅಂದರೆ ನೀವು ನಮ್ಮ ಪ್ರಜಾಪ್ರಭುತ್ವದ ಮೂರು ಪ್ರಮುಖ ಅಂಗ, ನ್ಯಾಯಾಂಗ, ಕಾರ್ಯಾಂಗ ಮತ್ತು ಶಾಸಕಾಂಗ ಎಲ್ಲರನ್ನೂ ನೀವು ಬೈತೀರಿ. ನೀವೇನು ಎಲ್ಲಕ್ಕಿಂತ ದೊಡ್ಡರ? ಅದ್ಯಾಕೋ ಗೊತ್ತಿಲ್ಲ. ಮೊನ್ನೆ ಸಿದ್ದರಾಮಯ್ಯನವರೇ, ನೀವು ಕಾಂಗ್ರೆಸ್ ಸಿದ್ದರಾಮಯ್ಯನವರಲ್ಲ, ನಮ್ಮೆಲ್ಲರ ಸಿದ್ದರಾಮಯ್ಯನವರು, ನಮ್ಮೆಲ್ಲರ ಮುಖ್ಯಮಂತ್ರಿ ನೀವು. ನೀವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ. ಇಂಥ ನೀಚನ ಯಾಕೆ ಇದುವರೆಗೂ ಹೊರಗೆ ಬಿಟ್ಟಿದ್ದೀರಾ? ನಿಮ್ಮನ್ನು ಬೈತಾನೆ. ನಮ್ಮ DK Shivakumar ಅವ್ರನ್ನ ಅವ್ರು ನೋಡಿದ್ದೀವಿ ನಾವು, ತುಂಬ ಬಲಿಷ್ಠರು ಅಂದ್ಕೊಂಡಿದ್ವಿ. ಆದರೆ ಆ ಬಲಿಷ್ಠ DK Shivakumar ಅವರು ಸಹ ಇವನು ಅವ್ರನ್ನೂ ಬೈತಾನೆ, ನಮ್ಮ ಪರಮೇಶ್ವರವರು ಅವ್ರನ್ನೂ ಬೈತಾನೆ, ಇವರೆಲ್ಲರೂ ಬೈತಾನೆ. ಆದರೂ ಇವನು ಹೊರಗಡೆ ಇದ್ದಾನೆ. ಜಡ್ಜ್ ಒಬ್ರಿಗೆ ಹೇಳ್ದ, 10 ಕೋಟಿ ನಾನು ಕೊಟ್ಟು ಜಡ್ಜನ್ನ ಕೊಂಡ್ಕತೀನಿ ಅಂದ. ಆ ಜಡ್ಜಿ ನನ್ನ ಮಗನ ಹಿಡಿದು ಒಳಗಡೆ 3 ತಿಂಗಳು ಹಾಕೋರು, ಹೊರಗಡೆ ಬಂದಿರಲಿಲ್ಲ. ಏನೋ ಅಕಸ್ಮಾತ್ ಬಂದಿದ್ದಾನೆ, ಈಗ ಮತ್ತೆ ಅವನು ಒಳಗಡೆ ಹೋಗ್ತಾನೆ. ಇದೇ ರೀತಿ ಜಗದೀಶ್, ನೀವು ಅನೇಕ ವಿಚಾರ ಹೇಳ್ತೀರಿ, ನಮ್ಮ ಶಾಸಕರು 6-10 ಎಕರೆ ಘೋಟಾಲ ಮಾಡಿದ್ದಾರೆ ಅಂತ. ತೋರಿಸಿ, ನೀವು ತೋರಿಸಿ, ನಮ್ಮ ಶಾಸಕರು ರಾಜೀನಾಮೆ ಕೊಡ್ತೀವಿ ಅಂತ ಓಪನ್ ಆಗಿ ಹೇಳಿದ್ದಾರೆ. ಅದೇ ರೀತಿ ನಾವು ಅಷ್ಟೇ, ನಾವು ನಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀವಿ. ಜಗದೀಶ್, ನೀವು ಇತರೆ
ಸರ್, ಜಗದೀಶ್ ಅವರು ಹೇಳ್ತಾರೆ ಅದು ನನ್ನ ನೈತಿಕತೆ, ನಾನು ಕೇಳ್ಬೇಕು, ಮಾತಾಡ್ತೀನಿ ಅಂತಾರೆ. ಇದಕ್ಕೇನ್ ಹೇಳ್ತೀರಾ?
ಸರ್, ನೈತಿಕತೆ
ಎಲ್ಲರ ಹಕ್ಕು.
ಅನ್ನೋದು ಸಮಾಜಕ್ಕೆ ಕಂಟಕ ಆಗುವಂಥದ್ದಲ್ಲ. ಒಬ್ಬ ದೊಡ್ಡ ವ್ಯಕ್ತಿ ಇವತ್ತು ಶಾಸಕರು ಅಂದರೆ ಪ್ರಾಣ ಕೊಡೋಕ್ಕೆ ಲಕ್ಷಾಂತರ ಜನ ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿದ್ದೇವೆ. ಅಂಥ ವ್ಯಕ್ತಿಯನ್ನ ಒಂದು ಕಿಂಚಿತ್ತು ಉರುಳಿಲ್ಲದಷ್ಟು ವಿಚಿತ್ರವಾಗಿ ಅವ್ರು ಮಾತಾಡಿದ್ರೆ ಅದನ್ನು ನೈತಿಕತೆ ಆಗಲ್ಲ ಸರ್. ನಮ್ಮ ಸಂವಿಧಾನದಲ್ಲಿ ನಮ್ಮ ನ್ಯಾಯಾಲಯಕ್ಕೆ ಒಳ್ಳೆ ಗೌರವ ಇದೆ. ಅವ್ರು 10 ಕೋಟಿ ಕೊಟ್ಟು ಜಡ್ಜ್ ಕೊಂಡ್ಕೊತೀನಿ ಅನ್ನೋದು ಅದು ನೈತಿಕತೆ ಆಗಲ್ಲ ಸರ್. CM ಒಬ್ಬ ಕಳ್ಳ ಅನ್ನೋದು, ಯಾವುದೇ ಪ್ರೂವ್ ಇಲ್ಲದೆ ಕಳ್ಳ ಅನ್ನೋದು ಅದು ನೈತಿಕತೆ ಆಗಲ್ಲ ಸರ್. ನಮ್ಮ ಪರಮೇಶ್ವರನ್ನಾಗಲಿ DK ಶಿವಕುಮಾರನಲ್ಲಿ ಕಳ್ಳ ಕೊದೀಮ ಅಂತ ಹೇಳೋದು ಆ ಭಾಷೆ ಇದೆಯಲ್ಲ, ಆ ಭಾಷೆ ನೈತಿಕತೆಗೆ ಒಪ್ಪಲ್ಲ ಸರ್. ಜಗದೀಶ್ ಅವರು ಸಂವಿಧಾನ ವಿರೋಧಿಗಳು, ನಮ್ಮ ಧರ್ಮಸ್ಥಳವನ್ನು ಬೀದಿಗೆ ತಳ್ಳಿ ತರ್ತೀನಿ ಅಂತ ಹೇಳ್ತಿದ್ದಾರೆ. ಅವನ್ಯಾರು ಗಿರೀಶ್ ಮಟ್ಟಣ್ಣ, ಮಹೇಶ್ ತಿಮ್ಮಾರೋಡಿ ಮತ್ತು ಅವನ ಸಮೀರ ಅನ್ನೋ ದುಷ್ಟ ಶಕ್ತಿಗಳ ಜೊತೆ ಸೇರಿ ಯಾವುದೋ ಹೊರದೇಶದಿಂದ ಬರುವಂಥ ಸಣ್ಣ ಪುಟ್ಟ ದುಡ್ಡಿಗೋಸ್ಕರ ಆಸೆ ಬಿದ್ದು ಅವನು ಇವತ್ತು ನಮ್ಮ ಧರ್ಮ ವಿರೋಧಿ ಕೆಲಸಗಳನ್ನ ಮಾಡ್ತಿದ್ದಾನೆ. ಇವನನ್ನು ಸರ್ಕಾರ ಕೂಡಲೇ ಬಂಧಿಸಬೇಕು, ಜೈಲಿಗಟ್ಟಬೇಕು. ಅದುವರೆಗೂ ನಮ್ಮ ಓಡಾಟ ನಿಲ್ಲಲ್ಲ. ಇವತ್ತು ಮಹಿಳೆಯರು, ಇವತ್ತು ನನ್ನ ಒಂದು ಕರೆಗೆ ಅಥವಾ ನನ್ನ ಮುಖಂಡಗಳ ಇಲ್ಲಿನ ಕರೆಗೆ ಇಷ್ಟು ಜನ ನಾವು ಸೇರಿದ್ದೀವಿ. ನಾವೆಲ್ಲರೂ ಇನ್ನೂ ಏನಾದರೂ ಕೆಲಸ ಮಾಡಿದ್ರೆ ಸಾವಿರ ಸಾವಿರ ಜನ ಸಂಖ್ಯೆಯಲ್ಲಿ ಅವನ ಮನೆಗೆ ನುಗ್ಗೋದ್ರಲ್ಲಿ ತಪ್ಪಿಲ್ಲ ಸರ್. ಈ ರೀತಿ ಜಗದೀಶ್ ಅವನ ಅನ್ಯಾಯ ಅಕ್ರಮ ನಾವೆಲ್ಲ ಸಹಿಸ್ಕೊಳಕ್ಕಾಗ್ತಿಲ್ಲ. ಅವನು ಆದಷ್ಟು ಬೇಗ ಬಂಧಿಸಿ ಜೈಲಿಗೆ ಕಳಿಸ್ರೇನೆ ಸರಿ
ಸರ್, ಜಗದೀಶ್ ಅವರು ಇದೇ ತರ ನಿಲ್ಸ್ತಾ ಇದ್ದಿದ್ರೆ ನಿಮ್ಮ ಹೋರಾಟ ಎಲ್ಲಿವರೆಗೂ ಇರುತ್ತೆ?
ಸರ್. ಅವನ ಮನೆ ಈಗ ಜಗದೀಶನ್ನ ಜೈಲಿಗೆ ಹೋಗೋವರೆಗೂ ಬಿಡಲ್ಲ ಸರ್. ಈಗ ಇನ್ನು ಮುಂದೆ ಕೇಳ್ತಾ ಅವನು ಮಾತಾಡ್ತಾನೋ ಬಿಡ್ತಾನೋ, ಇದುವರೆಗೂ ಅವನು ಕೇಳಿರೋದಕ್ಕೆ ಕ್ಷಮೆ ಕೇಳಲೇಬೇಕು, ತಪ್ಪನ್ನು ಒಪ್ಕೊಳ್ಳೇಬೇಕು. 420 ಜಗದೀಶ ಅವನು ಅಷ್ಟು ಸುಲಭವಾಗಿ ಬಿಡಕ್ಕೆ ಬಿಡಲ್ಲ ಸರ್. ಈಗ ಅವನು 440 kV voltage ವಿಶ್ವನಾಥರ ಮುಟ್ಟಿದ್ದಾನೆ. ಅವನು ಸುಟ್ಟು ಬೂದಿ ಆಗೋದು ಖಂಡಿತ. ಅವನು ಸಿದ್ದರಾಮಯ್ಯ ಅವ್ರನ್ನ ಬೈದು ಬಚಾವಾದ, DK Shivakumar ಅವನು ಬೈದು ಬಚಾವಾದ, ಪರಮೇಶ್ವರ್ ಬೈದು ಬಚಾವಾದ, ಕಮಿಷನರ್ಗಳನ್ನು ಬೈದು ಬಚಾವಾದ, ನ್ಯಾಯಮೂರ್ತಿಗಳನ್ನು ಬೈದು ಬಚಾವಾದ. ಅದು ಇವತ್ತು ಅವನು ಕೈ ಇಟ್ಟಿರೋದು
ಸರ್, ನಮ್ಮ ರಾಜ್ಯದ ಮುಖ್ಯಮಂತ್ರಿನ ಅಷ್ಟು ಕೊಲೆ ಮಾಡಿದ್ದಾರೆ, ಇಷ್ಟು ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದಕ್ಕೇನು ಸರ್ಕಾರ ಏನು ಕ್ರಮ ತಗೊಳೋದಿಲ್ವಾ?
ಸರ್. ತಗೋಬೇಕು ಸರ್ ಖಂಡಿತವಾಗೂ. ಆ ಬಡ್ಡಿ ಮಕ್ಕಳು ಧರ್ಮಸ್ಥಳದ ಬಗ್ಗೆ ಅವರು ಹೇಳಿದಂಥದ್ದು ಸುಳ್ಳನ್ನು ನಂಬಿ SITನ ರಚನೆ ಮಾಡಿ ಅಲ್ಲಿ ಅಗಿಯಕ್ಕೆ ಶುರು ಮಾಡೋದಲ್ಲ, ಅದೇ ಮಹಾಪರಾಧ ಆಯ್ತು ಸರ್. ಯಾವಾಗ ಈ ರೀತಿ ತಪ್ಪು ಹೆಜ್ಜೆಗಳನ್ನ ಇಟ್ಟರು ಇವರು ಒಂದೊಂದೇನೆ ಒಂದೊಂದೇನೆ ತಮ್ಮ ಬೀಡು ನಾಲಿಗೆಯನ್ನು ಬಿಟ್ಟರು. ಎಲ್ಲರನ್ನೂ ಇವತ್ತು ಆಪಾದನೆ ಅಂತ ಮಾಡಿ ನಮ್ಮ ಧರ್ಮವನ್ನು ನಮಗೆ ಸಂಶಯ ಬರೋ ರೀತಿ ಹುಟ್ಟಾಕುವಂಥ ನೀಚ ಕೆಲಸಕ್ಕೆ ಇಳಿದಿದ್ದಾರೆ. ಅವನು ಮಹೇಶ್ ತಿಮ್ಮಾರೋಡಿ, ಅವನೊಬ್ಬ ಮುದಿ ಡಾನ್, ಅವನು ಮುದಿ ರೌಡಿ, ಅವನು ಮಟ್ಟಣ್ಣ ತನ್ನ ಯೂನಿಫಾರ್ಮ್ ಹಾಕೊಂಡು ಕೆಲಸ ಮಾಡೋಕ್ಕಾಗ ಯೋಗ್ಯತೆ ಇಲ್ಲದಂಥ ಮಟ್ಟಣ್ಣ ಈ ಬಾಂಬ್, ಹುಸಿ ಬಾಂಬ್ ಇಟ್ಬಿಟ್ಟು ಸಸ್ಪೆಂಡ್ ಆದ ಡಿಸ್ಮಿಸ್ ಆದ ಬಡ್ಡಿ ಮಗ ಅವನು.
ಬಾಂಬಿಕ್ಕಿದ್ದಾನೆ.
ಇನ್ನು ಸಮೀರ ಅವನು ಮೊದಲೇ ಧರ್ಮದ್ರೋಹಿ, ಅವನು ಅವನ ಧರ್ಮಕ್ಕೆ ಲಾಯಕ್ಕಿಲ್ಲ, ನಮ್ಮ ಧರ್ಮದ ಬಗ್ಗೆ ಅವನೇನು ಮಾತಾಡ್ತಾನೆ
ಸರ್, ಈಗ ಪ್ರತಿಯೊಂದು ಪಕ್ಷದ ಬಗ್ಗೆನೂ ಮಾತಾಡ್ತಾ ಬಂದಿದ್ದಾನೆ. ಸೊ ಇದಕ್ಕೆಲ್ಲ ಏನು ಕ್ರಮನೇ ಇಲ್ವಾ? ಅವ್ರಿಗೆ ಏನು ಏನು ಜಾರಿಗೊಳಿಸಲ್ವಾ ಅಂತ ಕೇಳ್ತಾ ಇದೀವಿ ನಾವು.
ಸರ್, ಅದೇ ಆಶ್ಚರ್ಯ ಆಗ್ತಿದೆ. ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಅಲ್ಲ ಸರ್, ಅವರು ನಮ್ಮ ಮುಖ್ಯಮಂತ್ರಿ, ಹಿಂದುಳಿದ ವರ್ಗದ ನಾಯಕರು, ಕರ್ನಾಟಕದ ಜನತೆಯ ಮುಖ್ಯಮಂತ್ರಿ, ಅವ್ರನ್ನ ಬೈತಿದ್ದಾನೆ. ಎಷ್ಟು ಅನ್ಯಾಯ ಅಂದರೆ ಅವ್ರು ಸುಮ್ಮನಿದ್ದಾರೆ ಸರ್. ಹಾಗೆ DK Shivakumar ಅವರು ಒಕ್ಕಲಿಗ ಮುಖಂಡರು, ಅವರು ಬೈತಿದ್ದಾನೆ ಸರ್. ಆಮೇಲೆ ಇವನು ಹೇಳ್ತಾನೆ, ನಾನು ನಾಡಪ್ರಭು ಕೆಂಪೇಗೌಡರ ವಂಶಜ ಅಂತ. ಎಲ್ಲಿ ಸರ್ ನಾಡಪ್ರಭು ಕೆಂಪೇಗೌಡರು? ಆ ಮಹಾತ್ಮ ಎಲ್ಲಿ? ಅವ್ರು ಉತ್ತಿ ಬಿತ್ತಿ ಹಸಿದವರಿಗೆ ಅನ್ನ ಕೊಡ್ದಿದಂಥ ಮಹಾನ್ ವ್ಯಕ್ತಿ ಕೆಂಪೇಗೌಡರು. ಅವ್ರ ಗೌಡ ಸಮಾಜ ಎಲ್ಲಿ ಸರ್? ಗೌಡ ಸಮಾಜ ಅಂದರೆ ಇಡೀ ರಾಜ್ಯಕ್ಕೆ ಅನ್ನ ಕೊಡ್ತಿದೆ. ಒಕ್ಕಲಿಗರು ರಾಜ್ಯಕ್ಕೆ ಅನ್ನ ಕೊಡುವಂಥ ಆ ಒಕ್ಕಲಿಗರ ವಂಶಜರ ಹೆಸರು ಹೇಳ್ತಾನೆ ಈ ನಾಲಾಯಕು. ಕೆಂಪೇಗೌಡರು ನೋಡಿದ್ರೆ ಮೀಸೆ ಬಿಟ್ಕೊಂಡು ಮಹಾರಾಜರವರು. ಇವನು ಮೇಕೆ ಮೂತಿ ಥರ ಮ್ಯಾ ಮ್ಯಾನ್ ಕಟ್ತಿರ್ತಾನೆ, ಕುಕವಾಗಿ ನಗ್ತಾನೆ. ನೀವು ನೋಡಿದ್ದೀರ ಅವನ್ನ? ಅವನು ಯಾರು? ಅವನು ಜಗ್ಗ, ಅವನು ಕೂಹಕವಾಗಿ ನಗ್ತಾನೆ, ಕೆಂಪೇಗೌಡರ ವಂಶಜರ ಹೆಸರು ಹೇಳ್ತಾನೆ. ಆ ಜಗ್ಗ ಏನಾದರೂ ಸಂಜೆ ಹೊತ್ತು ಏನಾದರೂ ಸರ್ಕಲಲ್ಲಿ ನಿಂತ್ಕೊಂಡ್ಬಿಟ್ರೆ, ಅವನೇನು ನಕ್ಕೊಂಬಿಟ್ರೆ, ಯಾರ ಕುಡುಕರು ಹುಡುಗರು ಸಿಕ್ಕರೆ ಅವನ್ನ ಅತ್ಯಾಚಾರ ಮಾಡ್ಬಿಡ್ತಾರೆ ಸರ್. ಆ ರೀತಿ ಅವನ ಮುಖ ಇದೆ ಒಂದು.
ಸರ್, ನಾವೇನ್ ಕೇಳ್ತಾ ಇದೀವಿ ಅಂತಂದ್ರೆ, ಈ ಹೋರಾಟ ನಿಲ್ಲಿಲ್ಲ ಅಂತಂದ್ರೆ ಮುಂದಕ್ಕೆ ನೀವು ಸರ್ಕಾರಕ್ಕೆ ಏನ್ ಮನವಿ ಮಾಡ್ಕೊಂತೀರಾ?
ಸರ್, ಈ ರೀತಿ ಅವನನ್ನು ಬೇಗ ಅವನ್ನ ಬಂಧಿಸಿ ಜೈಲಿಗೆ ಹಾಕಿ ಸಮಾಜದ ಸ್ವಾಸ್ಥ್ಯನ ಕಾಪಾಡಿ. ಇಲ್ಲ ಅಂದರೆ ಸರ್, ಅವನು ಯಾವ ರೀತಿ ಸಮಾಜದ ವಿರೋಧಿ ಶಕ್ತಿಯನ್ನು ಪ್ರಚೋದಿಸ್ತಾ ಇದ್ದಾನೆ, ನಾವು ಕೈ ಎತ್ಕೋಬೇಕಾಗತ್ತೆ ಸರ್. ಈಗ ಶಾಸಕರು ವಿಧಾನಸೌಧದಲ್ಲಿ ಹೇಳಿದ್ದಾರೆ, ನಾನು ಅವನ ಮೇಲೆ ಕೈ ಮಾಡಲ್ಲ ಅಂತ. ನಾವು ಹೇಳಿಲ್ಲ ಸರ್. ಶಾಸಕರು ಅಲ್ಲಿ ಪ್ರಮಾಣ ಮಾಡಿರ್ಬೋದು, ನಾವು ವಿಧಾನಸೌಧ ಜಗ್ಗನ್ಗೆ ಹೊಡೆಯಲ್ಲ, A1 ಆಗಲ್ಲ ಅಂತ. ನಮ್ಮಲ್ಲಿ ಇಲ್ಲಿರುವಂಥ 100-200 ಜನ ನಾವೆಲ್ಲ A1 ಆಗಿ ರೆಡಿ ಇದ್ದೀವಿ. ಆ ನನ್ನ ಮಗನ ಬೀದಿ ಹೊಡಿತೀವಿ. ಮಿಸ್ಟರ್ ಜಗದೀಶ್, ನೀವೇನಾದರೂ ಕ್ಷಮೆ ತಗೊಳ್ಳಿ ಕೇಳಲಿಲ್ಲ ಅಂದರೆ, ನೀವು ಎಲ್ಲಾದರೂ ಬೀದಿಲಿ ಸಿಕ್ಕರೆ, ಮೂಲೆಯಲ್ಲಿ ಸಿಕ್ಕರೆ, ನಾನು ಮಗನೇ ನಿನ್ನ ಮಖಕ್ಕೆ ಮಸಿ ಬಳ್ದು ಬಿಡ್ತೀವಿ ಅಂತ ಹೇಳ್ತಾ
ಅಲ್ಲ.
ಸಾರು ಮಾತಾಡ್ತಾರೆ.